ದಾಂಡೇಲಿಯಲ್ಲಿ ಮುಂದುವರಿದ ಧನಗರ ಗೌಳಿ ಸಮುದಾಯದ ಹೋಳಿ ಸಂಭ್ರಮ. ದಾಂಡೇಲಿ ನಗರದಲ್ಲಿ ಧನಗರ ಗೌಳಿ ಸಮುದಾಯದವರ ಹೋಳಿ ಸಂಭ್ರಮ ಮುಂದುವರೆದಿದೆ. ಹೋಳಿ ಹುಣ್ಣಿಮೆಯಿಂದ ಆರಂಭಗೊಂಡ ಈ ಸಂಭ್ರಮ ನಾಳೆ ಗುರುವಾರ ಸಂಪನ್ನಗೊಳ್ಳಲಿದೆ. ನಗರದ ಸಮೀಪದಲ್ಲಿರುವ ಹಸನ್ಮಾಳದ ಗೌಳಿವಾಡದ ಧನಗರ ಗೌಳಿ ಸಮುದಾಯ ಬಾಂಧವರ ಗೌಳಿ ನೃತ್ಯ ತಂಡವು ನಗರ ಹಾಗೂ ನಗರದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಮನೆ ಮನೆಗಳಿಗೆ ಭೇಟಿ ನೀಡಿ ಗೌಳಿ ನೃತ್ಯವನ್ನು ಪ್ರದರ್ಶಿಸಿ ಹೋಳಿ ಸಂಭ್ರಮವನ್ನು ಆಚರಿಸುತ್ತಿದೆ. ಇಂದು ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶ ವ್ಯಾಪ್ತಿಯಲ್ಲಿ ಧನಗರ ಗೌಳಿ ಸಮುದಾಯದ ನೃತ್ಯ ತಂಡವು ಗೌಳಿ ನೃತ್ಯವನ್ನು ಪ್ರದರ್ಶಿಸಿ ಎಲ್ಲರ ಗಮನ ಸೆಳೆಯಿತು. ಯಾವ ಊರು ನಿಮ್ಮದು? ಹಸನ್ಮಾಳ. ಹಾಂ ಹಾಂ, ಗೌಳಿ ಸಮುದಾಯದವರು ನೀವು.
ಹೌದು ಹೌದು.
ಹ್ಮ್. ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಭಾಳ ವರ್ಷ ಆಯ್ತು.
ಹಾಂ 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 ಮೊದಲಿನಿಂದ.
ಹಾಂ.
ಎಷ್ಟು ದಿನ ಇದು? ಆ, ಯಾವಾಗ ಆರಂಭ ಮಾಡಿದ್ರಿ? ಸ್ಟಾರ್ಟ್ ಯಾವಾಗ ಮಾಡಿದ್ರಿ?
ಪಾಂಚ್ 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 ದಿವಸ.
ಹಾಂ ಹಾಂ, ಮುಗಿಯುದು ಯಾವಾಗ?
ನಾಳೆ.
ನಾಳೆ. ನಾಳೆ ಏನು ವಿಶೇಷ ಇದೆ?
ಮನ್ಯಾಗ ಹೋಳಿ ಫಂಕ್ಷನ್ ಮಾಡೋದು ಅಷ್ಟೇ, ದೇವ್ರ ಪೂಜೆ ಮಾಡೋದು ಎಲ್ಲ.
ಹಾಂ ಹಾಂ, ಇಡೀ ದಾಂಡೇಲಿ ಪೇಟೆ ಮತ್ತು ಹ ಸುತ್ತಮುತ್ತ ಹಳ್ಳಿ ಹಳ್ಳಿ ಅಷ್ಟೇ ಹೋಗ್ತಾ ಇದ್ದೀರಿ.
ಇಲ್ಲ ಇಲ್ಲ, ಹಳ್ಳಿ ಹಳ್ಳಿ ಅಷ್ಟೇ.
ಹಾಂ
ನಮ್ಮ ಊರಿಗೆ ಅಷ್ಟೇ.
ನಿಮ್ಮದು ಹಸನ್ಮಾಳದಲ್ಲಿ ಎಷ್ಟು ಮನೆ ಇದೆ ಹಸನ್ಮಾಳದಲ್ಲಿ ನಿಮ್ಮ ಸಮುದಾಯದ್ದು? ಮೂವತ್ತು. ನೀವೆಲ್ಲ ಶಾಲೆಗೆ ಹೋಗ್ತಿದ್ದೀರಿ?
ಹೌದು.
ಏ- ಏನು ಓದ್ತಿದ್ದೀರಿ?
ಕಾಲೇಜ್ ಹೋಗ್ತೀವಿ sir.
Very good. ಯಾವ class?
Second year.
Second year. ನೀವು
ನಮ್ಮದು second year I T I.
ನೀವು ಕಾಲೇಜಿಗೆ ಹೋಗ್ತಾ ಇದ್ದೀರಿ, ಆ, ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದೀರಿ. ನಿಮ್ಗೆ ಏನಾದರೂ ಮುಜುಗರ ಏನಾದರೂ ಆಗ್ತದಾ?
ಇಲ್ಲ ಇಲ್ಲ.
ಇಲ್ಲ. ಒಟ್ಟಿನಲ್ಲಿ ನಿಮ್ಮ ಸಂಸ್ಕೃತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ
ನಮ್ಮ ಸಂಸ್ಕೃತಿನ ನಾವು ಕಲಿಬೇಕು ಇವ್ರ ಜೊತೆನೆ.
ಧನ್ಯವಾದಗಳು.